ಹಾಡಬ್ಯಾಡ ಗೊಳ್ಳ ನಂಬ ಕಲ್ಲ ಮಳ್ಳ. ನಾ ಅಂದ ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ. ನಾ ಅಂದ ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ.
ಹೇಳಬೇಡ ಸುಳ್ಳ ಹಾಡಬೇಡ ಗೊಳ್ಳ, ಹೇಳಬೇಡ ಸುಳ್ಳ ಹಾಡಬೇಡ ಗೊಳ್ಳ, ಕಳ್ದಗೆಲ ಬಳ್ಳ. ನಾನು ಗಂಡಸರ ಉಳ್ಳಾಡಿ ಹೋಗ್ಯಾರ ಹೋಗ ಕೊನೆ ಸೊಳ್ಳ. ನಾನು ಗಂಡಸರ ಉಳ್ಳಾಡಿ ಹೋಗ್ಯಾರ ಕೇಳ ಕೊಲೆ ಕೊಳ್ಳ.
ಹೇಳಬ್ಯಾಡ ಸುಳ್ಳ ಹಾಡಬ್ಯಾಡ ಗೊಳ್ಳ ನಂಬ ಕಲ್ಲ ಮಳ್ಳ.
ಓಹೋ.
ನಾ ಅನ್ನೋ ಗಂಡಸರ ಉಳ್ಳಾಡಿ ಹೋಗ್ಯಾರ ಉಳದಿಲ್ಲ ಯಾರ ಹಳ್ಳ. ನಾ ಅನ್ನೋ ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ.
ಹೇಳಬೇಡ ಸುಳ್ಳ ಹಾಡಬೇಡ ಗೊಳ್ಳ, ಹೇಳಬೇಡ ಸುಳ್ಳ ಹಾಡಬೇಡ ಗೊಳ್ಳ, ತುಂಬ ಕಲ್ಲ ಬಳ್ಳ. ನಾನು ಗಂಡಸರ ಉಳ್ಳಾಡಿ ಹೋಗ್ಯಾರ ಕೇಳಾಕೊತಳ ಹಳ್ಳ. ನಾನು ಗಂಡಸರ ಉಳ್ಳಾಡಿ ಹೋಗ್ಯಾರ ಕೇಳಾಕೊಲೆ ಹಳ್ಳ.
ಗಾಡ ಎತ್ತಂತ ಕೂಡಿದ ಮಂದ್ಯಾಗ ತೆಗೆಯ ಬ್ಯಾಡ ಜಗಳ. ಹಾಡೋದಂದರ ಹಗರಂತ ತಿಳಿದೆ ತಿಳಿದಷ್ಟಿಲ್ಲ ಸರಳ. ಕುಂತಿರು ಮಂದಿ ಹೌದನ್ನುವಂಗ,
ಕುಂತರ ಬಂದೆ ಹವನಲು ಐಗ,
ಕುಂತಿರು ಮಂದಿ ಹೌದನ್ನುವಂಗ,
ಕುಂತರ ಬಂದೆ ಹವನಲು ಐಗ.
ಹಾಡನಿ ಪದಗಳ. ಹೇಳಬ್ಯಾಡ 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 ಸುಳ್ಳ ಹಾಡಬ್ಯಾಡ ಗೊಳ್ಳ ನಂಬ ಕಲ್ಲ ಮಳ್ಳ. ನಾ ಅಂದ ಗಂಡಸರ ಉಳಿದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ. ನಾ ಅನ್ನೋ ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ.
ಹೇಳಬೇಡ ಸುಳ್ಳ ಹಾಡಬೇಡ ಗೊಳ್ಳ, ಹೇಳಬೇಡ ಸುಳ್ಳ ಹಾಡಬೇಡ ಗೊಳ್ಳ, ನಂಬ ಕಲ್ಲ ಬಳ್ಳ. ನಾನು ಗಂಡಸರ ಉಳ್ಳಾಡಿ ಹೋಗ್ಯಾರ ಕೊಲೆ ಹಳ್ಳ. ಕಾಲ ಗಡತರ ಉಳ್ಳಾಡಿ ಹೋಗ್ಯಾರ ಕೋಡೆ ಕೇಳ ಹಳ್ಳ.
ಒಳ ದಿನ ಬಿತ್ತ ಬರಗಾಲ ಜಗಕ್ಕ ಆತ ಗೋಳ. ಪ್ರಾಣಿ ಪಕ್ಷಿ ಪ್ರಾಣಿ ಪಕ್ಷಿ ಕೇಳ ಜೀವ ರಾಶಿಗೆ
ಹೌದು.
ತಿನ್ನಕ್ಕಿಲ್ಲ ಕುಲ್ಲ. ಭೀಕರ ಬರಗಾಲ ಬಂದ ಒದಗಿತ,
ಏಕರ ಬರಗಲ ಬಂದ ಒದಗಿತ,
ಭೀಕರ ಬರಗಾಲ ಬಂದ
ಏಕರ ಬರಗಲ ಬಂದ ವಾದಿತ.
ಬತ್ತಿ ಹಳ್ಳ ಕೊಳ್ಳ. ಹೇಳಬ್ಯಾಡ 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 ಗೊಲ್ಲ, ಗಾಡಬ್ಯಾಡ ಸುಳ್ಳ, ನಂಬ ಕಲ್ಲ.
ಮಲ್ಲ.
ನಾ ಅಣ್ಣೋ ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ
ಹಳ್ಳ ನಿಮ್ಮಂತವ್ರ.
ನಾ ಅಣ್ಣೋ ಗಂಡಸರ ಉಳದಿಲ್ಲ ಯಾರ
ಕೂಡಿ ಹೋಗ್ಯಾರ ಹಳ್ಳ.
ಹೇಳಬೇಡ ಸುಳ್ಳ, ಹಾಡಬೇಡ ಗೊಲ್ಲ, ಹೇಳಬೇಡ ಸುಳ್ಳ, ಹಾಡಬೇಡ ಗೊಲ್ಲ, ನಮ್ಮ ಕಲ್ಲ ಬಳ್ಳ. ಕಾಲ ಕಡತರ ಉಳ್ಳಾಡಿ ಹೋಗ ಕೋಡಿ ಕೇಳ ಹಳ್ಳ. ಕಾಲ ಕಡತರ ಉಳ್ಳಾಡಿ ಹೋಗ ಕೋಡಿ ಕೇಳ ಹಳ್ಳ.
ಬರಗಾಲದಿಂದ ಜನರ ಬದುಕೆಲ್ಲ ಆಗಿ ಹೋದ. ಜಗದಾನ ಜನರೆಲ್ಲ ವಿಚಾರ ಮಾಡ್ಯಾರ
ಅಳಿಗಾಡ್ಸಬೇಡ.
ತಮ್ಮ ಮನದೋಳ. ಪಾರ್ವತಿ ದೇವಿ ಪಾದಿಗೆ ಬಿದ್ದ,
ಪಾರ್ವತ ದೇವಿ ಪಾದೆಗೆ ಬಿದ್ದ,
ಪಾರ್ವತ ದೇವಿ
ಪಾದಿಗೆ ಬಿದ್ದ,
ಪಾರ್ವತ ದೇವಿ ಪಾದೆಗೆ ಬಿದ್ದ.
ಅಳ್ತಾರ ಗಳಗಳ. ಹೇಳಬ್ಯಾಡ ಹೇಳಬ್ಯಾಡ ಸುಳ್ಳ, ಹಾಡಬ್ಯಾಡ ಗೊಲ್ಲ, ನಂಬ ಕಲ್ಲ ಮಲ್ಲ. ನಾ ಅಣ್ಣೋ ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ. ನಾ ಅಣ್ಣೋ ಗಂಡಸರ ಉಳದಿಲ್ಲ ಯಾರ
ಕೂಡಿ ಹೋಗ್ಯಾರ ಹಳ್ಳ.
ಹೇಳಬೇಡ ಸುಳ್ಳ, ಹಾಡಬೇಡ ಗೊಲ್ಲ, ಹೇಳಬೇಡ ಸುಳ್ಳ, ಹಾಡಬೇಡ ಗೊಲ್ಲ, ನಂಬ ಕಲ್ಲ ಬಳ್ಳ. ನಾನು ಗಣಸರ ಉಳ್ಳಾಡಿ ಹೋಗ ಕೋಡ ಕೇಳ ಹಳ್ಳ. ನಾನು ಗಣಸರ ಉಳ್ಳಾಡಿ ಹೋಗ ಕೇಳ ಕೇಳ ಹಳ್ಳ.
ಪಾರ್ವತ ದೇವಿ ಮನದಾಗ ತಿಳಿದ ವಿಚಾರ ಮಾಡ್ಯಾಳ. ಒಂಬತ್ತ ರಾತ್ರಿ ಒಂಬತ್ತಾಗಲಿ ಕಣ್ಣೀರ ಸುರಿಸ. ಅದೇ ಕಣ್ಣೀರಿನಿಂದ ಬರಗಾಲ ಅಳದು
ಅದ ಕಲಿರದ ಬರಗಾಲ.
ತುಂಬಿ ಹಳ್ಳ ಕೊಳ್ಳ. ಹೇಳಬ್ಯಾಡ, ಆಡಬ್ಯಾಡ, ಹೇಳಬ್ಯಾಡ ಕೊಳ್ಳ, ಆಡಬ್ಯಾಡ ಸುಳ್ಳ, ನಂಬ ಕಲ್ಲ. ನಾ ಅಣ್ಣು ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ. ನಾ ಅಣ್ಣು ಗಂಡಸರ ಉಳದಿಲ್ಲ ಯಾರ.
ಕೂಡಿ ಹೋಗ್ಯಾರ ಹಳ್ಳ.
ಹೇಳಬೇಡ ಸುಳ್ಳ, ಹಾಡಬೇಡ ಗೊಲ್ಲ. ಹೇಳಬೇಡ ಸುಳ್ಳ, ಹಾಡಬೇಡ ಗೊಲ್ಲ, ನಂಬ ಕಲ್ಲ ಬಳ್ಳ. ನಾನು ಗಣಸರ ಉಳ್ಳಾಡಿ ಹೋಗ ಕೋಡ ಕೇಳ ಹಳ್ಳ. ನಾನು ಗಣಸರ ಉಳ್ಳಾಡಿ ಹೋಗ ಕೇಳ ಕೋಳ ಹಳ್ಳ.
ಅದಕ್ಕೆ ಸಿದ್ದಪ್ಪಣ್ಣ, ಎಷ್ಟೋ ವರ್ಷಗಳ ಕಾಲ ಬರಗಾಲ ಬಿದ್ದ ಸಮಯದಲ್ಲಿ ಯಾವ ನನ್ನ ತಾಯಿಯಿಂದ ಕಣ್ಣೀರನ್ನು ಸುರಿದಾಗ ಕಣ್ಣೀರಿನಿಂದ ಹೊಳಿ ಸಮುದ್ರಗಳ ಹರಿದ ಗಿಡ ಗಂಟೆ ಪಶು ಪಕ್ಷಿ ಪ್ರಾಣಿಗಳ ಬದುಕ್ಯಾವ.
ಏನಾಗದ ಮಸ್ತರ? ಏನಾಗದ? ಹರದು. ಹೌದು ಹೌದು.
ಹೆಂಗ ನಿಮ್ಮ ಅಪ್ಪನಿಂದ ಯಾರ ಬದುಕಿದ್ರ, ಬರಗಾಲ ಬಿದ್ದಾಗ ಮಳಿ ಸುರಿಸಿದ್ರ,
ಹಾ ಹಾ. ಯಾರೋ ಇವ್ರ ಅಪ್ಪನಿಂದ
ಅವರಪ್ಪನಿಂದ ಏನಾರ ಆಗಿದ್ರ ಮುಂದಿನ ಪಾಳಕ್ಕೆ ಹೇಳ್ರನು ಅಂತ ಮಾತಿಟ್ಟ.
ಹೇಳುತ್ತ.
ಅದಕ್ಕೆ ಏನ್ ಕೇಳಿದಾರಪ್ಪ ಅಂತ ಕೇಳಿದ್ರ, ಹೆಣ್ಣಿನಿಂದಲೇ ಜಗತ್ತದ ಅಂತ ನಾವು ಹೇಳಿದಾಗ ಹೆಣ್ಣಿಗೆ ಒಟ್ಟ ಸುಖ ಇಲ್ಲ ಅಂತ ಹೇಳ್ಯಾರ.
ಏನಂತ? ಹಾ.
ಹೌದಿಲ್ಲ?
ಹೌ.
ಹಿರಿಯರ ಪುರಾಣದಾಗ ಬರ್ದಿಟ್ಟಾರ, ಹೆಂಡತಿ ಒಬ್ಬಳ ಮನೆಯೊಳಗೆ ಇಲ್ಲದಿದ್ದರೆ ಆ ಮನಿ ಕಾಡಿಗೆ ಸಮ ಅಂದಾರ.
ಏನಂತ? ಹೌದು.
ಮನೆಯೊಳಗೆ ಹೆಂಡತಿ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ ನಡಗಮ್ಮತ್ತ ಬರ್ದಾರ.
ಹೌದ್.
ಮನ್ಯಾಗ ಹೆಂಡತಿ ಸಾರಥಿ ಇದ್ದಂಗ ಅಂತ ಬರ್ದಾರ.
ಹಾ, ಹ್ಯಾಂತೇರ ಒಂದ್ ಮೂರ್ ದಿನ ತವ್ರ ಮನಿಗ್ ಹೋದಾರ ಏನಕ್ಕತ್ತಿ ಚಾಟಿ ಗುರಿ ಹಚ್ಕೋತಾನ.
ಹಿಂಗೆಲ್ಲ ಆಯ್ತಂದಿ.
ಹಾ.
ಅದಕ್ಕ ಹೆಂಡತಿ ಹೆಂಗಪ್ಪ ಅಂತ ಕೇಳಿದ್ರ
ಮತ್ತೊಂದ್ ಮಾತು ಹೇಳ್ತಾನ ಮಾಸ್ತರ, ಇವು ಚಂಚನ್ ಕೈಯಲ್ಲಿ ಹರಿಗಾಡಿ ಬರ್ತಾನ ಬರ್ಲಿ, ಚಂಜಕ್ಕೆ ಟೀಪಕ್ ಬಂದ್ ಜಿಮ ಆಗಬೇಕ, ಉಳ್ಳಾಗಡ್ಡಿ ಹರ್ಸಬೇಕ, ಕಾಣಾಗಡಿ ಬಂದ್ ಗಿಡ ಹೊಯ್.
ಹಿಂಗ. ಅದಕ್ಕ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ,
ಮತ್ತ ಖಾಲಿ ಬಂದ್ ನಮಸ್ಕಾರ ಮಾಡಿದಾಗ ಸುತ್ತ ಮಾತ
ಮಾಡ್ಕೊಂಡಿರ್ತಕ್ಕಂತ ಮಡದ ಮನ್ಯಾಗಿದ್ರ ಅತ್ತೆ ಮಾವು ಸುಖ ಅದ, ತಂದೆ ತಾಯಿಗೆ ಸುಖ ಅದ, ಗಂಡಗ ಸುಖ ಅದ, ಒಟ್ಟಿನಲ್ಲಿ ಹೇಳ್ಬೇಕಂದ್ರ ಹೆಂಡತಿ ಅಂದ್ರ ಮನಿ ನಡಿತೈತಿ.
ಜಾಡ ಹಾ.
ಒಟ್ಟ ಹೆಂಡತಿ ಮನ್ಯಾಗ ಇರ್ಲಿಲ್ಲ ಅಂದ್ರ ಆ ಮನೆ ಕಾಡಿಗೆ ಸಮ ಆತ ಪುರಾಣದಾಗ ಬರ್ದಿಟ್ಟಾರ.
ಹೌದು, ಇವ
ಅದಕ್ಕೆ ಸರಸ್ವತಿ ಕಲಾವಂತರ ಬಾಳ ಶೈನ್ಯರ್ದಾರ.
ಬಾಳ ಒಳ್ಳೆಯವ್ರದಾರ.
ನಿನ್ನ ಅವತಾರ ಕಡಿಮೆ ಮಾಡೋದು ನನಗೆ ಹೆಚ್ಚಾಗೈತಿ.
ಒಗ್ಗೋಯಪ್ಪ.
ಹೌದಿಲ್ಲ? ಸರಸ್ವತಿ ಕಲಾವಂತರ ಬಾಳ ಶಾನ್ಯರ್ದಾರ.
ಹಾ.
ಗಂಡ ಹೆಚ್ಚ ಮಾಡಕ್ ಬಂದಾರ, ಗಂಡ ಹೆಚ್ಚ ಅನ್ನಕತ್ತಾರ.
ಹಾ. ಏ
ಮುಂದಿನ ಪಾಳಕ್ಕಿನ್ನ ಬಾಳ ಹೇಳುದದ.
ಬಾಳ ಐತಿ.
ಯಾಕಪ್ಪ ಅಂತ ಕೇಳಿದ್ರಿ, ಹೆಣ್ಣು ಮಕ್ಕಳು ಎಂತೆಂತ ಪವಾಡ ಮಾಡ್ಯಾರ, ಗಂಡನ ಸಲುವಾಗಿ ಎಂತ ಸೇವಾ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ.
ಹೌದಿಲ್ಲ?
ಹಾ.
ಇನ್ನೂ ಬಹಳಷ್ಟು ಜನ ಅದಾರ ಮುಂದಿನ ಪಾಳ್ಯಕ್ಕೆ ಮಾತಾಡೋದದ ಪರ್ಸೋನ.
ಇವೇನ್ ಮಾಡ್ಯಾರ ಹೆಂಡತಿ ಸಲುವಾಗಿ?
ಗುರುಗಳು ನಮ್ಗೆ ಟೈಮ್ ಕೊಡಾಕತ್ತಾರ, ಇಲ್ಲೇ ಮಾತಿನಾಗ ಆಗ್ಬಾರ್ದನ್ನೋ ಅಂತ ಮಾತು ಹೇಳ್ಯಾರ.
ಹಾ. ಓಕೆ.
ಅದಕ್ಕೆ ಯಥಾವತ್ತಾಗಿ ಸರ್ಜರಿ ಕಲಾವಂತರು ಮುಂದಿನ ಪಾಳಕ್ಕೆ ಏನು ಮಾತಾಡ್ತಾರ ನೋಡುನು.
ಹೆಂಗ ಬರ್ತಾರ ನೋಡುನು.
ಸರ್ಜರಿ ಕಲಾವಂತರು ಒಂದು ವಿನಂತಿ ಅದ, ನಾ ಏನ ಮಾತಾಡಿರ್ತಾನ ಅದನ್ನ ಕೇಳ್ರಿ, ಅದನ್ನ ಹೇಳ್ರಿ.
ಏನತ್ತ? ಅದನ್ನ ಬರ್ಕೋರಿ,
ನಾ ಹಾಡಲ್ದ ನಾ ಕೇಳಲ್ದ ದಯಮಾಡಿ ಬಂದು ಮಾತಾಡ್ಬೇಡ್ರಿ, ನಿಮ್ಗೆ ವಿನಂತಿ ಅದ.
ಅದನ್ನ ಬರ್ಕೋರಿ, ತಲೆ ಕೆರ್ಕೋರಿ.
ಹೌದಿಲ್ಲ?
ಹಾ.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಒಂದ್ ಎರಡು ನೋಡಿ ಚಾಲಿ ಹಾಡಿ ಸರ್ಜರಿ ಕಲಾವಂತರ ಚಾನ್ಸ್ ಕೊಡುನು.
Okay okay, like I like I like I like.
ಹೇಳಬ್ಯಾಡ ಸುಳ್ಳ, ಹಾಡಬ್ಯಾಡ ಗೊಳ್ಳ, ನಂಬ ಕಲ್ಲ ಮಳ್ಳ. ನಾ ಅಂದ ಗಂಡಸರ ಉಳದಿಲ್ಲ ಯಾರ, ಕೂಡಿ ಹೋಗ್ಯಾರ ಹಳ್ಳ.
ನಿಮ್ಮಂತವ್ರ
ನಾ ಅಂದ ಗಂಡಸರ ಉಳದಿಲ್ಲ ಯಾರ, ಕೂಡಿ ಹೋಗ್ಯಾರ ಹಳ್ಳ.
ಯಾರ ಕೂಡಿ ಹೋಗ್ಯಾರ.
ಏನ ಸಬವ್ವ ಯಾರಲೆ ಬಾವ್ವ, ಏನ ಸಬವ್ವ ಯಾರಲೆ ಬಾವ್ವ, ಹೇಳಿ ಹಾಡಯವ್ವ. ನಾಗನೂರ ಹುಡುಗಿಯ ಕೈಯಾಗ ಸಿಕ್ಕ ಬೆಟ್ಟ ಹೊಡೆತ ದೆವ್ವ. ನಾಗನೂರ ಹುಡುಗಿಯ ಕೈಯಾಗ ಸಿಕ್ಕ ಬೆಟ್ಟ ಹೊಡೆತ ದೆವ್ವ.
ನಮ್ಮ ದೇವಿಯಿಂದ ಬದುಕ್ಯಾವ ಕೇಳ ಜೀವರಾಶಿಗ. ಹಚ್ಚ ಹಸರಾಗಿ ಬೆಳೆದ ನಿಂತವ ಗಿಡ ಮರಗ. ನನ್ನಿಂದ ಬದುಕಿ ಬಂದಾವ ಕೇಳ
ಅಲ್ಲಂದ ಹೊಟ್ಟೆ ಬಂದಾವ ಕೇಳ.
ಪ್ರಾಣಿ ಪಕ್ಷಿಗಳ. ಹೇಳಬ್ಯಾಡ ಹೇಳಬ್ಯಾಡ ಸುಳ್ಳ, ಹಾಡಬ್ಯಾಡ ಮಳ್ಳ, ನಂಬ ಕಳ್ಳ. ನಾ ಅಣ್ಣು ಗಂಡಸರ ಉಳದಿಲ್ಲ ಯಾರ, ಕೂಡಿ ಹೋಗ್ಯಾರ ಹಳ್ಳ.
ನಿಮ್ಮಂತವ್ರ
ನಾ ಅಣ್ಣು ಗಂಡಸರ ಉಳದಿಲ್ಲ ಯಾರ,
ಯಾರ ಕೂಡಿ ಹೋಗ್ಯಾರ.
ಹೇಳಬೇಡ ಸುಳ್ಳ ಹಾಡಬೇಡ ಗೊಳ್ಳ, ಹೇಳಬೇಡ ಸುಳ್ಳ ಹಾಡಬೇಡ ಗೊಳ್ಳ, ನಂಬ ಕಲ್ಲ ಬಲ್ಲ. ನಾಲ್ಕು ಉಳ್ಳಾಡಿ ಹೋಯ ಹಳ ಕೊಳ್ಳ. ನಾಲ್ಗಡ ಸರ ಉಳ್ಳಾಡಿ ಹೋಗ್ಯಾರ ಕೊಳ್ಳ ಕೋಳಿ ಹಳ್ಳ.
ಮೂಡಲ್ಗಿಯಿಂದ ನಾಗನೂರ ಬರಲಕ ದಾರಿ ಬಾಳ ಸರ. ಕೊರವಂಜಿ ದೇವಿ ಬಂದ ನೆಲದ ಏ ಹುಣಸಿಯ ಬನದೋ. ಏ ಮಲ್ಲು ಮಾಸ್ತರನ ಸಾಹಿತ್ಯ ಕೇಳ,
ಅಲ್ಲೋ ಬಾಸ್ತರಲ್ಲ ತಾಯತ್ತ ಕೇಳ.
ಮುತ್ತು ಮಾಣಿಕ್ಯ ಹರಳ. ಹೇಳಬ್ಯಾಡ, ಕೇಳಬ್ಯಾಡ, ಹೇಳಬ್ಯಾಡ ಸುಳ್ಳ, ಹೇಳಬ್ಯಾಡ ಮಳ್ಳ, ನಂಬ ಕಳ್ಳ ಮಳ್ಳ.
ನಿಂದ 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 ಹೋಗ.
ನಾನು ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ.
ಏ, ಏ!
ನಾನು ಗಂಡಸರ ಉಳದಿಲ್ಲ ಯಾರ ಕೂಡಿ ಹೋಗ್ಯಾರ ಹಳ್ಳ.
ಯಾಕ್ರಿ?
ಏನ ಸಬವ್ವ ಯಾರಲೆ ಬಾವ್ವ, ಏನ ಸಬವ್ವ ಯಾರಲೆ ಬಾವ್ವ, ಹೇಳಿ ಹಾಡಯವ್ವ. ನಾಗನೂರ ಹುಡುಗಿಯ ಕೈಯಾಗ ಬೇಕ ಬೆಟ್ಟ ಹೊಡೆದ ದೆವ್ವ. ನಾಗನೂರ ಹುಡುಗಿಯ ಕೈಯಾಗ ಸಿಕ್ಕ ಬೆಟ್ಟ ಹೊಡೆದ ದೆವ್ವ.
ದೇಶದೋಳು ನನ್ನ ನಾಗನೂರ ಊರ, ಜಾಯರ ಜಗದೋಳ. ಮಾಧವಾನಂದ ಅಜ್ಜ ಬಂದ ನೆರವನ ಜಾಗದ ಎಂಬೂರ. ನಾಗನೂರ ಮಲ್ಲುನ ಸಾಹಿತ್ಯ ಕೇಳ,
ನಾಗನೂರ ಬಲ್ಲಾಳ ತಾಯತ್ತ ಕೇಳಿದಾರ.
ಮುತ್ತು ಮಾಣಿಕ್ಯ ಹರಳ. ಹೇಳಬ್ಯಾಡ, ಕೇಳಬ್ಯಾಡ, ಹೇಳಬ್ಯಾಡ ಸುಳ್ಳ, ಹೇಳಬ್ಯಾಡ ಗೊಳ್ಳ, ನಂಬ ಕಳ್ಳ.
ನಿಂದ ನಿಂದ ಒಟ್ಟ ಬೇಡ. ಕಲ್ಲ ಮಲ್ಲ.
ನಾನು ಗಂಡಸರ ಉಳದಿಲ್ಲ ಯಾರ ಓಡಿ ಹೋಗ್ಯಾರ ಹಳ್ಳ.
ಹಳ್ಳ ಹಳ್ಳ.
ನಾನು ಗಂಡಸರ ಉಳದಿಲ್ಲ ಯಾರ ಓಡಿ ಹೋಗ್ಯಾರ ಹಳ್ಳ.
ಏ, ಹೋಗ್ಯಾರ ಹಳ್ಳ.
ಹೇಳಬೇಡ ಸುಳ್ಳ, ಹೇಳಬೇಡ ಗೊಳ್ಳ, ಹೇಳಬೇಡ ಸುಳ್ಳ, ಹೇಳಬೇಡ ಗೊಳ್ಳ, ನಮ್ಮ ಕಲ್ಲ ಬಲ್ಲ. ನಾಲ್ಕು ಉಳ್ಳಾಡಿ ಹೋಗ್ಯಾರ ನಮ್ಮ ಕಲ್ಲ ಬಲ್ಲ. ನಾಲ್ಕು ಉಳ್ಳಾಡಿ.